ಜಡ್ಡುಗಟ್ಟಿದ ತರತಮದ ಧರ್ಮ ಜಾತಿ ಗೋಡೆಗಳನ್ನು ಒಡೆದು ಹೊಸ ಮಾದರಿಯ ಎಲ್ಲರಿಗೂ ಸಲ್ಲುವಂಥ ವೈಚಾರಿಕ ನೆರಳೊಂದನ್ನು ನಮ್ಮ ಎದೆಯೊಳಗೆ ಕಟ್ಟಿಕೊಳ್ಬೇಕು. ಅದು ಹೇಗಿರ್ಬೇಕಪ್ಪ ಅಂದರೆ ಹಕ್ಕಿಗೂಡಿನ ಥರ ಇರಬೇಕು. ಇದೇ ತಾನೇ ಬಿಡುಗಡೆಯಾದ Seethe Hoo ಪುಸ್ತಕದ ಕವಿ Shanta Jayanand ರವರಿಗೆ ಕುಟುಂಬದವರಿಗೆ ಶುಭಾಶಯಗಳು. ಸ್ನೇಹಿತರಾದ ಪ್ರತಿಭಾನಂದ ಕುಮಾರ್ ಅವರ ಕಾವ್ಯ ಪ್ರೀತಿಗೆ, ಅದಮ್ಯ ಚೇತನಕ್ಕೆ ನಮಸ್ಕರಿಸ್ತಾ ಪುಸ್ತಕ ಕುರಿತು ಮಾತಾಡಲು ಬಂದಿರುವ ಚಾಹಾ ರಘುನಾಥ್ರವರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ದೂರದ ಊರಿನಲ್ಲಿ ಕುಳಿತು ಅಜ್ಜಿಯೊಡನೆ ತನ್ನ ಪುಸ್ತಕವನ್ನು ಬಿಡುಗಡೆ ಮಾಡಿದ ಪುಟ್ಟ ಕವಿ ಐರಾಳಿಗೆ ನನ್ನ ಪ್ರೀತಿ. ಇದುವರೆಗೂ ನೀಲಗಾರರ ಪದವನ್ನು ಹಾಡಿದ ಸಿದ್ದರಾಜುರವರಿಗೆ ನನ್ನ ನಮಸ್ಕಾರ. ಈ ಪುಸ್ತಕವನ್ನು ಪ್ರಕಟಿಸಿದ ಮಿಂಚುಳ್ಳಿ ಸೂರ್ಯಕೀರ್ತಿಯವರಿಗೆ, ಪ್ರಕಾಶನದವರಿಗೆ ನನ್ನ ವಂದನೆ. ಎಲ್ರಿಗೂ ನಮಸ್ಕಾರ. ತಮಗೆಲ್ಲರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರ. ಕಣ್ಣ ಮುಂದಿರುವ ನೀವೆಲ್ಲ ಇಲ್ಲಿಗೆ ಬಂದಿರೋದು ಸುಮ್ಮನೆ ಅಲ್ಲ, ಇದೊಂದು ಸಾಹಿತ್ಯದ ಒಕ್ಕೂಟ. ಪುಸ್ತಕ ಪ್ರೀತಿಯ ನಾವು ಎಷ್ಟೊಂದು ಜೀವಿಗಳು ಒಟ್ಟಿಗೆ ಸೇರಿದ್ದೇವೆ ಅನ್ನೋದೇ ಒಂದು ದೊಡ್ಡ ಸಂಭ್ರಮ. ನಾವು ಯಾಕೆ ಹೀಗೆ ಸೇರಬೇಕು, ಸಂಭ್ರಮಿಸಬೇಕು ಎಂದು ಯೋಚಿಸಿದ್ರೆ ಒಬ್ರಿಗೊಬ್ರು ಬೆರೆಯೋದಕ್ಕೋಸ್ಕರ ಎಲ್ಲರನ್ನೂ ಒಳಗೊಳ್ಳುವ ಒಂದು ಹಂಬಲಕ್ಕಾಗಿ ಅಲ್ವಾ ಅಂತ ಅನ್ಸುತ್ತೆ. ಇದನ್ನು ಆಗು ಮಾಡಿದ ಶಾಂತಾರವರ ಕುಟುಂಬಕ್ಕೆ, ಅವರ ಮಕ್ಕಳ ಪ್ರೋತ್ಸಾಹಕ್ಕೆ, ಐರಾ ಮಗುವಿನ ಉತ್ಸಾಹಕ್ಕೆ ನಾವೆಲ್ಲ ಖುಷಿ ಪಡೋಣ. ಎಂದಿಗೂ ಪ್ರಭುತ್ವ ಅನ್ನೋದು ನಮ್ಮ ಮೇಲೆ ನಡೆಸುವ ಹುನ್ನಾರಗಳನ್ನ, ಎಡವಟ್ಟುಗಳನ್ನ, ನೋವುಗಳನ್ನ ತಡೆಗಟ್ಟೋದಿಕ್ಕೆ ಒಗ್ಗಟ್ಟಿನ ಇಂಥ ಒಕ್ಕೂಟ ಒಂದು ನಮಗೆ ಯಾವಾಗಲೂ ಬೇಕು. ಹಂಬಲದ ಮನಸ್ಸುಗಳು ತೀರಾ ಒಂಟಿಯಾಗಿ ಬಿಡ್ತಿರೋ ಈ ಕಾಲದಲ್ಲಿ, ಜನರನ್ನು ಕೈಗೊಂಬೆಯಂತೆ ಬಳಸಿ ಬಿಸಾಡುತ್ತಿರುವ ರಾಜಕೀಯದಲ್ಲಿ, ಸಾಮಾಜಿಕ ತಲ್ಲಣದಲ್ಲಿ ಗಟ್ಟಿ ನಿಲುವಿನ ಮಾತುಗಳು, ಚರ್ಚೆಗಳು ನಡಿಬೇಕಿದೆ. ಅಧ್ಯಾಪಕ ವರ್ಗ ಹಾಗೂ ಕಲಾವಿದರು, ಕವಿಗಳು, ಚಿಂತಕರು, ನಾವು ಅಂದರೆ ಹೆಣ್ಮಕ್ಳು, ಜನಸಾಮಾನ್ಯರು ಸಾಮಾಜಿಕ ಚಿಂತನೆಗಳನ್ನು ಹಿಡಿದಿಡುವ ಹಾಗೂ ಅದಕ್ಕೊಂದು ಭೂಮಿಕೆ ಸಿದ್ಧಪಡಿಸುವ ಅಗತ್ಯ ಇವತ್ತಿಗೆ ಖಂಡಿತ ಇದೆ. ಯಾವ ಮೂಲದಲ್ಲಾದರೂ ಆಗಲಿ ಅದು ಜೀವಪರ ಇರಬೇಕು, ಜೀವ ಜೀವದ ನಿಲುವಿನಲ್ಲಿ ಇರಬೇಕು. ಇಲ್ಲಿರುವ ಎಲ್ಲ ಅರಿವಿನ ಜನರು ಮುಂದಿನವರಿಗೆ ಸಣ್ಣ ತಿಳಿವನ್ನು ದಾಟಿಸೋರೇ ಆಗಿದ್ದಾರೆ ಅನ್ನೋದು ನನ್ನ ನಂಬಿಕೆ.
ಹೀಗೆ ಹಲವು ಮನಸ್ಸುಗಳು ಒಂದಾಗಿ ನಡೆಸುವ ಈ ಹಬ್ಬದ ವಾತಾವರಣದಲ್ಲಿ ನಮ್ಮ ನಗುವಿನೊಡನೆ ನಮ್ಮ ವಿವೇಕವೂ ಎಚ್ಚೆತ್ತುಕೊಳ್ಳಬೇಕಾದದ್ದು ಖುಷಿಯ ಸಂಗತಿ ಅಂತ ನಾನು ಭಾವಿಸ್ತೀನಿ. ಸಾಹಿತ್ಯ ಬಳಗ, ಕಲಾವಿದರ ಬಳಗದ ಅಂತರಾಳದ ಕಕ್ಕುಲತೆಯಿಂದ ಈ ಹಬ್ಬದ ವಾತಾವರಣದಲ್ಲಿ ನಾವೆಲ್ಲರೂ ಜೊತೆಯಾಗಿದ್ದೀವಿ. ಜಡ್ಡುಗಟ್ಟಿದ ತರತಮದ ಧರ್ಮ ಜಾತಿ ಗೋಡೆಗಳನ್ನು ಒಡೆದು ಹೊಸ ಮಾದರಿಯ ಎಲ್ಲರಿಗೂ ಸಲ್ಲುವಂಥ ವೈಚಾರಿಕ ನೆರಳೊಂದನ್ನು ನಮ್ಮ ಎದೆಯೊಳಗೆ ಕಟ್ಟಿಕೊಳ್ಬೇಕು. ಅದು ಹೇಗಿರ್ಬೇಕಪ್ಪ ಅಂದರೆ ಹಕ್ಕಿಗೂಡಿನ ಥರ ಇರಬೇಕು. ಆಕಾಶಕ್ಕೆ ಹರಿವಿಕೊಂಡ ಮರದ ನೆರಳಲ್ಲಿ ಹಕ್ಕಿಗೂ ನೆಮ್ಮದಿಯ ನೆಲೆ ಇರುತ್ತೆ. ಭೂಮಿಗೆ ಬೇರೆಳಿಸಿದ ಆ ಮರಕ್ಕೂ ಆಗಸಕ್ಕೆ ರೆಕ್ಕೆ ತೆರೆಯುವ ಕಲೆ ಇರುತ್ತೆ. ಎರಡೂ ಮೇಳೈಸಿದಂತೆ ಈ ಭೂಮಿ ಮೇಲೆ ನಾವು ಇದ್ದು ಹೋಗಬೇಕು ಅನ್ನೋದು ನನ್ನ ನಂಬಿಕೆ. ಇಲ್ಲಿ ಸೇರಿದ ನಾವುಗಳು ಕನ್ನಡಕ್ಕೆ ಭವಿಷ್ಯ ಇದೆ ಎಂಬ ಭರವಸೆಗಳು ಅಂತ ನಾನು ತಿಳ್ಕೊಂಡಿದ್ದೇನೆ. ಅಕ್ಷರ ಕಲಿಕೆ ಎಂಬುದು ಜಗತ್ತಿನ ವೈವಿಧ್ಯಮಯ ಜೀವ ಸಂಕುಲದ ಕತೆಗಳನ್ನು ಪರಿಪೂರ್ಣವಾಗಿಸುತ್ತದೆ ಹಾಗೂ ನಾವು ಇದ್ದೇವೆ ಎನ್ನುವ ಹೆಮ್ಮೆಯನ್ನು ಒಳಗೊಳ್ಳುವ ಪ್ರಕ್ರಿಯೆಯನ್ನು ಹೊಂದಿದೆ. ಬರವಣಿಗೆ ಎಂಬುದೊಂದು ಲೀಲೆ, ಅದು ತನ್ನ ಮೈಯನ್ನು ತಾನೇ ಪಡೆದುಕೊಳ್ಳೋದಿಕ್ಕೆ ಲೇಖಕರನ್ನ, ಕವಿಗಳನ್ನ ಬಳಸ್ಕೊಳ್ತಾ ಇರುತ್ತೆ ಅನ್ನೋದು ನಿಜ. ಇಂಥದೊಂದು ಬಿಡಿಬಿಡಿಯಾದ ಅನುಭವವನ್ನು ಇಡಿಯಾಗಿ ಕಟ್ಟಬೇಕೆಂಬ ತುಡಿತದಲ್ಲಿ ಬರೆದಷ್ಟು ಮುಗಿಯದ ಲೇಖಕರ ಅನುಭವಗಳು, ಕತೆಗಳು, ಬಾಳಿ ಹೋದ ತಾಳಿ ಹೋದ ಬದುಕಿನ ಪ್ರತಿಗಳು. ಇಂಥ ಅನುಭವವೊಂದನ್ನು ಬಿಡುಗಡೆಯಾದ ಶಾಂತಾ ಜಯಾನಂದರ ಸೀತೆ ಹೂ ಹಾಗೂ ಅವರ ಮುಂದುವರಿಕೆಯಾದ ಮೊಮ್ಮಗಳು ಐರಾಳ ಪೆಟಲ್ ಸಾಲಲ್ಲಿ ಕಾಣಬಹುದು ನೀವು ಓದಿದ್ರೆ. ತಡವಾಗಿ ಬರವಣಿಗೆಗೆ ಎದುರಾಗಿರುವ ಶಾಂತ ಹಾಗೂ ಬಾಲ್ಯದಲ್ಲೇ ಬರವಣಿಗೆ ಎದುರಾಗಿರುವ ಐರಾ ಇಬ್ಬರನ್ನು ಕಂಡಾಗ ನನಗೆ ಹೆಮ್ಮೆ ಅನಿಸುತ್ತೆ. ಬರೆಯೋದು, ಅದರ ಮೂಲಕ ಓದುಗರನ್ನ ಒಳಗೊಳ್ಳೋದು ಸಾಮಾನ್ಯವಾದದ್ದಲ್ಲ. ಅದರ ಅರ್ಥವನ್ನ ಒಂದು ಉದಾಹರಣೆ ಮೂಲಕ ನಾನು ನಿಮಗೆ ತಿಳಿಸಿ ನನ್ನ ಮಾತನ್ನ ಮುಗಿಸ್ತೀನಿ. ಜಾವೇದ್ ಅಖ್ತರ್ ಅನ್ನುವ ಹೆಸರಾಂತ ಸಿನಿಮಾ ಸಾಹಿತಿ ತಮಗೆಲ್ಲ ಗೊತ್ತಿದ್ದಾರೆ. ಅವರು ಸಾಹಿತ್ಯ ಮತ್ತು ಕಲೆ ಬಗ್ಗೆ ಕೊಟ್ಟ ವಿವರಣೆ ಇದು. ಫಿಶಿಂಗ್ ಅನ್ನೋದು ನಿಮಗೆಲ್ಲ ಗೊತ್ತಿದೆ ಅಲ್ಲ? ಫಿಶಿಂಗ್ ಅನ್ನೋದು ವಿರಾಮದಲ್ಲಿರುವವರಿಗೆ, ದೈನಂದಿನ ಒತ್ತಡದಿಂದ ಬಳಲ್ತಿರೋರಿಗೆ ಧ್ಯಾನ ಮತ್ತು ಏಕಾಗ್ರತೆಯ ಕ್ರಿಯೆ. ಮೀನಿಗಾಗಿ ಗಾಳವನ್ನ ತಾಸುಗಟ್ಟಲೆ ನೀರಿನಲ್ಲಿ ಇಳಿಬಿಟ್ಟು ಮೀನೊಂದು ಅದರ ತುದಿಯನ್ನು ಕಚ್ಚಿ ಎಳೆದಾಗ ಅದೊಂದು ಆಟ. ಆದರೆ ನೀವು ಇದೇ ಕ್ರಿಯೆಯನ್ನು ಮೀನ ದೃಷ್ಟಿಯಿಂದ ನೋಡಿದರೆ, ಯೋಚಿಸಿ ನೋಡಿ, ನೀವೇ ಒಂದರಕ್ಷಣ ಮೀನಾಗಿ ಬಿಡಿ. ನಿಮ್ಮ ಕೊಠಡಿಯಲ್ಲಿ ಆರಾಮಾಗಿ ಸಂಗೀತ ಕೇಳುತ್ತಾ ನೀವು ಕುಳಿತಿದ್ದೀರಾ ಅಂತ ಅನ್ಕೊಳ್ಳಿ. ಆಗ ನಿಮಗಿಷ್ಟವಾದದ್ದೇನೋ, ಜಾಮೂನೋ ಜಿಲೇಬಿನೋ ಅಥವಾ ಮತ್ತಿನ್ನೇನೋ ದಾರದಲ್ಲಿ ಇಳಿದು ಬರುತ್ತೆ, ಬಾಯಿಯವರೆಗೂ ಬರುತ್ತೆ. ನೀವು ಆಸೆಯಿಂದ ಅದನ್ನು ಕಚ್ಚಿ ನುಂಗಬೇಕು ಅಂದ್ಕೊಂಡಾಗ ತಕ್ಷಣವೇ ಲೋಹದ ಚೂಪಾದ ಕೊಕ್ಕೆ ನಿಮ್ಮ ಕರಳನ್ನು ಕೊರೆಯತೊಡಗುತ್ತೆ. ಮೇಲಿಂದ ಸರಕ್ಕನೆ ಆ ಚೂಪಾದ ಕೊಕ್ಕೆಯನ್ನು ಎಳೆದು ಹಿಸುಕಿ, ಆವಾಗ ಎಳೆದಾಗ ನೀವೇ ಮೀನಾಗ್ತೀರ. ಅದನ್ನು ನಿಮ್ಮನ್ನು ಹಿಡಿದು ತಂತಿಗೆ ನೇತು ಹಾಕ್ತಾರೆ. ಆಗ ನೀವೇನು ಮಾಡ್ತೀರಾ? ಕಿರ್ಚ್ತೀರಾ, ಪರ್ಚ್ತೀರಾ, ಸಹಾಯಕ್ಕಾಗಿ ಯಾಚಿಸ್ತೀರಾ, ಅಸಹಾಯಕತೆಯಿಂದ ಕೂಗ್ತೀರಾ. ಈ ಕ್ರಿಯೆ ಈಗ ವಿನೋದಂತೆ ನಿಮ್ಗೆ ಅನ್ಸಲ್ಲ, ವಿನೋದ ಅನ್ಸೋದೇ ಇಲ್ಲ, ಕ್ರೌರ್ಯ ಅಂತ ಅನ್ಸುತ್ತೆ. ಯಾಕೆ ಕ್ರೌರ್ಯ ಅನ್ನಿಸ್ತು? ಹೀಗೆ ಮೀನು ಹಿಡಿಯುವ ಕ್ರಿಯೆಯೊಂದು ವಿನೋದ ವಿಹಾರವೆಂದು ಯಾಕೆ ಅನಿಸ್ತಾ ಇದೆ? ಯಾಕೆ ಅಂದರೆ ಮೀನುಗಳಿಗೆ ಧ್ವನಿ ಇಲ್ಲ, ಧ್ವನಿ ತಂತುಗಳಿಲ್ಲ. ಅವುಗಳ ಮೌನವೇ ಇಡೀ ಪ್ರಕ್ರಿಯೆಯನ್ನು ವಿಹಾರವಾಗಿ ಬದಲಾಯಿಸಿದೆ. ಕಲೆ, ಸಾಹಿತ್ಯ ಅನ್ನೋದು ನಮ್ಮ ಧ್ವನಿಪೆಟ್ಟಿಗೆ, ನಮ್ಮ ಸಮಾಜದ ಧ್ವನಿಪೆಟ್ಟಿಗೆ. ಅದು ಮೌನವಾದರೆ, ಅದು ಇಲ್ಲವಾದರೆ ಇಲ್ಲಿ ನಡೆಯುವ ದೌರ್ಜನ್ಯ, ಶೋಷಣೆ, ಕ್ರೌರ್ಯ, ದಬ್ಬಾಳಿಕೆ ಎಲ್ಲ ವಿಹಾರ ಮತ್ತು ವಿನೋದದ ಸಂಗತಿಗಳಾಗಿ ಬಿಡ್ತವೆ. ಇದು ಸಮಾಜಕ್ಕೆ ಸಾಹಿತ್ಯ ಹಾಗೂ ಕಲೆಯಿಂದಾಗುವ ಲಾಭ ಅಂತ ನನಗೆ ಅನಿಸುತ್ತೆ ಅಂತ ಜಾವೇದ್ ಅಖ್ತರ್ ವಿವರಣೆಯನ್ನು ಕೊಡ್ತಾರೆ. ಬಹುಶಃ ನನಗೂ ಅವರ ಮಾತು ಬಹಳ ಇಷ್ಟ ಆಯಿತು, ನಿಮಗೂ ಇಷ್ಟ ಆಗುತ್ತೆ ಅನ್ಕೋತೀನಿ. ನಮಸ್ಕಾರ.